ಆಡಳಿತ ಪಕ್ಷ ಬಿಜೆಪಿ ಹಾಗೂ ಕಾಂಗ್ರೆಸ್ ಜಿಲ್ಲೆಯಲ್ಲಿ ಒಡೆದ ಮನೆಯಾಗಿದ್ದು, ಇಲ್ಲಿ ಪಕ್ಷಕ್ಕಿಂತ ನಾಯಕರ ಪ್ರತಿಷ್ಠೆಯ ಮೇಲಾಟಗಳು ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತರ ನಿದ್ದೆಗೆಡಿಸುವಂತೆ ಮಾಡಿದೆ. ಬೆಳಗಾವಿ ರಾಜಕಾರಣ ಹಗಲಿನಲ್ಲಿ ಬೇರೆ ಕಂಡ್ರೆ ರಾತ್ರಿ ಬೇರೆ ಆಟಗಳು ನಡೆಯುತ್ತಿತ್ತು. ಆದರೆ ಇತ್ತೀಚೆಗೆ ಇಂತಹ ಘಟನೆಗಳು ಬಹಿರಂಗಗೊಳ್ಳುತ್ತಿರುವುದು ರಾಜಕಾರಣಿಗಳ ನಿಜವಾದ ಉದ್ದೇಶ ಅಧಿಕಾರ ಎನ್ನುವುದು ಜಗಜ್ಜಾಹೀರಾಗಲು ಪ್ರಾರಂಭಿಸಿದೆ. ಬೆಳಗಾವಿ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಹುದ್ದೆಯಿಂದ ಮಾಜಿ ಸಂಸದ ರಮೇಶ್ ಕತ್ತಿ ಕೆಳಕ್ಕಿಳಿದ ಬಳಿಕ ಜಾರಕಿಹೊಳಿ ಸಹೋದರರು ಪಕ್ಷಾತೀತವಾಗಿ ಒಕ್ಕಟ್ಟು ಪ್ರದರ್ಶನ ಮಾಡುವ ಮೂಲಕ ಪಕ್ಷದ ಚೌಕಟ್ಟಿನಿಂದ ಹೊರಬಂದರು. ಅದಾದ ಬಳಿಕ Annasaheb Jolle ಜೊತೆಗೆ ಹೊಂದಾಣಿಕೆಯೊಂದಿಗೆ ಕತ್ತಿ ಕುಟುಂಬದ ಬಳಿಯಿಂದ ಸಂಸ್ಥೆಗಳ ಮೇಲೆ ಸಮರ ಸಾರಲು ಪ್ರಾರಂಭಿಸಿದರು. ಆದರೆ ಆರು ತಿಂಗಳ ಮೌನಕ್ಕೆ ಬ್ರೇಕ್ ಹಾಕುವ ಮೂಲಕ ಮಾಜಿ ಸಂಸದ ರಮೇಶ್ ಕತ್ತಿ ವಿರುದ್ಧ ಪಾಳ್ಯಕ್ಕೆ ಬಿಸಿ ಮುಟ್ಟಿಸಿ ತಮ್ಮ ತಾಲೂಕಿನಲ್ಲಿ ಹೊರಗಿನವರಿಗೆ ಅವಕಾಶವಿಲ್ಲ, ಬರುವ ತಾಕತ್ತು ಯಾರಿಗೂ ಇಲ್ಲ ಎಂದಿದ್ರು. ಇದಾದ ಬಳಿಕ ಬೀಸೋ ದೊಣ್ಣೆಯಿಂದ ಪಾರಾಗುವ ಉದ್ದೇಶದಿಂದ ಕತ್ತಿ ಹಾಗೂ ಎಬಿ ಕುಟುಂಬ ಒಂದಾಗುವ ಮೂಲಕ ಜಾರಕಿಹೊಳಿ ಹಾಗೂ ಜೊಲ್ಲೆ ದಾಟಿದ ಪಕ್ಷದ ಸೀಮಾರೇಖೆಯನ್ನೇ ಆಧಾರವಾಗಿಟ್ಟುಕೊಂಡು ಮೂವತ್ತು ವರ್ಷಗಳ ವೈರತ್ವ ಬದಿಗಿಟ್ಟು ಜೊಲ್ಲೆ ಹಾಗೂ ಜಾರಕಿಹೊಳಿ ವಶದಲ್ಲಿದ್ದ ಹೀರಾ ಶುಗರ್ ಮರಳಿ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಬರುವ ಸೆಪ್ಟೆಂಬರ್ನಲ್ಲಿ ನಡೆಯುವ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹಾಗೂ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಹುಕ್ಕೇರಿ ತಾಲೂಕಿನ ಕತ್ತಿ ಹಾಗೂ ಎಬಿ ಕುಟುಂಬದ ವಿರುದ್ಧ ಸಮರ ಸಾರುವ ಉದ್ದೇಶದಿಂದ ಜಾರಕಿಹೊಳಿ ಹಾಗೂ ಜೊಲ್ಲೆ ಸಂಕೇಶ್ವರದಲ್ಲಿ ಸಭೆ ಆಯೋಜಿಸಿದ್ದಾರೆ. ಆದರೆ ನಾನೊಬ್ಬ ಆಕ್ಟರ್ ಎಂದಿರುವ ಸಚಿವ ಜಾರಕಿಹೊಳಿ ಚುನಾವಣೆಗೂ ನನಗೂ ಸಂಬಂಧವಿಲ್ಲ ಎನ್ನುವ ರೀತಿಯಲ್ಲಿ ಮಾತನಾಡುವ ಜೊತೆಗೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಹಾಗೂ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆಗೆ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ ಎಂದಿದ್ರು. ಅಲ್ಲದೆ ಈ ಕುರಿತು ಮಾಜಿ ಸಂಸದ Ramesh Katti actor, director, producer ಬಗ್ಗೆ ನಮಗೆ ಬೇಕಾಗಿಲ್ಲ, ನಮ್ಮ ತಾಲೂಕಿನ ಸಂಸ್ಥೆಗಳ ಹಿತ ಕಾಪಾಡುವುದು ನಮಗೆ ಮುಖ್ಯ, ಚುನಾವಣೆ ಬಂದಾಗ ನೋಡೋಣ ಎನ್ನುವ ಉತ್ತರ ಕೊಟ್ಟಿದ್ರು. ಜಾರಕಿಹೊಳಿ ಹಾಗೂ ಕತ್ತಿ ಕುಟುಂಬದ ಬಹುವರ್ಷಗಳ ಸ್ನೇಹದ ನಡುವಿನ ಸಂಘರ್ಷ ಸಂಧಾನದಲ್ಲಿ ಕೊನೆಯಾಗಬಹುದು ಎಂಬ ಲೆಕ್ಕಾಚಾರಗಳು ಹರಿದಾಡುತ್ತಲಿದ್ದು, ಪ್ರತಿಷ್ಠೆಗೆ ಜಾರಿದ್ರೆ ಎರಡು ಕುಟುಂಬಗಳ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಸಜ್ಜಾಗಲಿದ್ದು, ಈ ಚುನಾವಣೆಯ ರಾಜ್ಯ ರಾಜಕಾರಣಕ್ಕೂ ವ್ಯಾಪಿಸಲಿದೆ. Bureau report, K M M Kannada news, Belagavi.